Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಟೇಸ್ಟಿಯಾದ ಹತ್ತು ಐದೇ ನಿಮಿಷದಲ್ಲಿ ಮಾಡುವಂಥ ಟೊಮೆಟೊ ಹಣ್ಣಿನ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡಿ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಅದು ಟೊಮೆಟೊ ಚಟ್ನಿಗೆ ಏನೇನು ಬೇಕಂತ ಹೇಳ್ತೀನಿ. ತುಂಬಾ ಈಸಿ ಅಂದರೆ ನೀವು ಐದೇ ನಿಮಿಷದಲ್ಲಿ ಮಾಡ್ಕೋಬೋದು ಇದನ್ನು. ಅಷ್ಟೇ ಈಸಿ ಅಂದರೆ ಟೇಸ್ಟಿ. ಇದು ನೋಡಿ, ಸಣ್ಣಗೆ ಈ ಥರ ಹೆಚ್ಚಿರ್ಬೇಕು ಟೊಮೆಟೊ ಹಣ್ಣು. ಕಾಯಿ ಇರಬಾರ್ದು, ಸ್ವಲ್ಪ ಹಣ್ಣಾಗಿರ್ಬೇಕು ಟೊಮೆಟೊ ಹಣ್ಣು. ಈ ಥರ ಸಣ್ಣಗೆ ಹೆಚ್ಚಿರೋಂಥ ಟೊಮೆಟೊ ಹಣ್ಣು, ಜಜ್ಜಿರೋಂಥ ಬೆಳ್ಳುಳ್ಳಿ, ಖಾರ, ಉಪ್ಪು, ಒಂದೇ ಒಂದು ಚಿಟಿಕೆ ಹಾಕೋಷ್ಟು ಇಂಗು, ಸ್ವಲ್ಪ ಅದು ಸಹ ಒಂದು ನಾಲ್ಕು ಎಸಳಷ್ಟು ಸಕ್ಕರೆ ಅಷ್ಟೇ. ಇದು ತುಂಬ ಈಸಿ, ಸುಮ್ ತುಂಬ ಸಿಂಪಲಾದ ರೆಸಿಪಿ. ಐಟಮ್ಸ್ ಜಾಸ್ತಿ ಬೇಕಾಗಿಲ್ಲ. ಬೇಗನೆ ನಮ್ಗೆ ಏನಾರ ಬಾಯಿ ಏನೋ ರುಚಿ ಬೇಕಪ್ಪ, ಏನು ಚಟ್ನಿಗಳಿಲ್ಲಲ್ಲ ಮನ್ಯಾಗ ಅಂತ ದಿಢೀರ್ನ ಮಾಡ್ಕೋಬೋದು ಐದು ನಿಮಿಷದಾಗ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಡಾಯಿ ಇಟ್ಟಿದ್ದೀನಿ. ಈ ಕಡಾಯಿಗೆ ಈ ಗ್ಯಾಸ್ ಆನ್ ಮಾಡ್ತೀನಿ. ಇದಕ್ಕೆ ಈಗ ಎಣ್ಣೆ ಹಾಕ್ತೀನಿ. ಈಗ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದು ಎಣ್ಣೆ ಕಾಯಲಿ. ಈಗ ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಹೆಚ್ಕೊಂಡಿರೋಂಥ ಟೊಮೆಟೊನ ಹಾಕ್ತೀನಿ. ಇದು ಎಣ್ಣೆ ಒಳಗೆ ಸ್ವಲ್ಪ ಎಲ್ಲ ಮೆತ್ತಗಾಗ್ಬೇಕು ಬೆಳ್ಳುಳ್ಳಿ, ಇದು ಟೊಮೆಟೊ ಹಣ್ಣು ಸಾರಿ. ಈಗ ಉಪ್ಪು ಹಾಕ್ತೀನಿ ನೋಡಿ. ಅಂದರೆ ಉಪ್ಪು ಯಾಕೆ ಹಾಕ್ತೀನಿ ಅಂದರೆ ಬೇಗ ಟೊಮೆಟೊ ಹಣ್ಣು ಮೆತ್ತಗಾಗ್ತವು ಉಪ್ಪು ಹಾಕೋದ್ರಿಂದ. ಟೊಮೆಟೊ ಚೆನ್ನಾಗಿ ಮೆತ್ತಗಾಗಲಿ. ಒಂದು ಎರಡು ನಿಮಿಷ ಸಣ್ಣ ಉರಿಯಾಗ ಬಿಟ್ಬಿಡೋಣ. ಉಪ್ಪು ಹಾಕಿದ್ದೀವಲ್ಲ, ಉಪ್ಪಿನ ಇದಕ್ಕೆ ಎಲ್ಲ ಮೆತ್ತಗಾಗ್ತವೆ ಟೊಮೆಟೊ ಹಣ್ಣು.
ಈಗ ನೋಡಿ ಖಾರ ಪುಡಿ ಹಾಕ್ತೀನಿ, ಖಾರದ ಪೌಡ್ರು ನಿಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕಬೇಕು. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ. ಈಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಇದನ್ನು ಹಾಕ್ತೀನಿ ಹಿಂಗು, ಇಷ್ಟೇ. ತುಂಬಾ ಸಿಂಪಲ್, ತುಂಬ ಟೇಸ್ಟಿಯಾಗಿರ್ತೈತಿ. ಬಿಸಿ ಅನ್ನ, ತುಪ್ಪ, ಈ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಭಾರಿ ಟೇಸ್ಟಿಯಾಗಿರ್ತೈತಿ. ನೀವು ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ. ಈಗ ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಇಷ್ಟೇ ಸಾಕು. ನೀವು ಬೇಡ ಅಂದ್ರೆ ಬಿಡ್ಬೋದು ಬೇಕಾದ್ರೆ ಸಕ್ಕರೆ. ನೋಡಿ ಈ ಥರ ಕುದ್ದು ಕುದ್ದು ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು, ಚೆನ್ನಾಗಿ ಫ್ರೈ ಆಗಲಿ. ಈ ಥರ ಮಾಡುವಾಗ ಟಮಾಟೊ ಹಣ್ಣನ್ನು ಈ ಥರ ಹಿಂಗೆ ಸ್ಮ್ಯಾಶ್ ಮಾಡಬೇಕು, ಅಂದ್ರೆ ಮೆತ್ತಗಾಗ್ಬಿಡ್ತಾವೆ, ಚಟ್ನಿ ಆದಂಗೆ ಆಕತಿ. ನೀವು ಇದನ್ನು ಇಡ್ಲಿಗೆ ಸತಿಗೂ ದೋಸೆಗೆ ಸತಿಗೂ ಹಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರ್ತೈತೆ ಚಟ್ನಿ. ಬರೀ ರೈಸಿಗೆ ಅಷ್ಟೇ ಅಂತಲ್ಲ, ಇಡ್ಲಿ, ದೋಸೆ, ಚಪಾತಿ, ರೋಟಿ ಎಲ್ಲದಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ ಟೊಮೆಟೊ ಹಣ್ಣಿನ ಚಟ್ನಿ. ಜಾಸ್ತಿ ರೆಸಿಪಿ ಇರಲ್ಲ, ಮನೆಯಲ್ಲಿ ಇಷ್ಟು ಕಾಮನ್ ಆಗಿದ್ದೇ ಇರ್ತಾವಲ್ಲ, ಮನೇಲಿ ಏನಿರ್ತದೆ ಅಷ್ಟು ಹಾಕಿ ಮಾಡ್ಬೋದು. ಒಂದೇ ಒಂದು ನಿಮಿಷ ಮುಚ್ಚಿ ಸಣ್ಣ ಉರಿಗೆ ಬಿಡ್ತೀನಿ, ಆಮೇಲೆ ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ ಈಗ ಒಂದು ನಿಮಿಷ ಆಗಿದೆ, ತೆಗಿತೀನಿ. ಆಹಾ, ನೋಡಿ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಹಿಂಗಿಂದು. ಆದಷ್ಟು ಹಿಂಗನ್ನ ಯೂಸ್ ಮಾಡ್ತಾ ಇರಬೇಕು. ಹಿಂಗು ದೇಹಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ. ಹಾಗಾಗಿ ಈ ಥರ ಯಾವುದೇ ಅಡುಗೆಯಾಗ ಯೂಸ್ ಮಾಡ್ಕೊಂತಿದ್ರೆ ಚೆನ್ನಾಗಿ ಹಿಂಗು. ಎಷ್ಟು ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಚಟ್ನಿದು. ನೋಡಿ ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಈಗ ನೋಡಿ ಟೊಮೆಟೊ ಹಣ್ಣಿನ ಚಟ್ನಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈಗ ಬಿಸಿ ಅನ್ನ ಆಗಿದೆ. ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ, ಚಟ್ನಿ, ಮಾಡಿರೋಂಥ ಚಟ್ನಿ.
ಈಗ ನೋಡಿ, ಬಿಸಿ ಬಿಸಿ ಅನ್ನ, ತುಪ್ಪ, ಬಾಬಾ ಬಾಬಾ ಸುಡ್ತಾ ಇದೆ. ಊಟ ಮಾಡ್ತಾಯಿದ್ರೆ ತುಂಬಾ ಟೇಸ್ಟು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋಂಥ ಟೊಮೆಟೊ ಹಣ್ಣಿನ ಚಟ್ನಿ, ಐದು ನಿಮಿಷದಲ್ಲಿ ಮಾಡೋಂಥ ಟೊಮೆಟೊ ಹಣ್ಣಿನ ಚಟ್ನಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಒಳ್ಳೆ ರೆಸಿಪಿಯಲ್ಲಿ ಬರ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.